ಪುಷ್ ತೆಲುಗಿನ ಪುಷ್ಪ ಸಿನಿಮಾ ಬಿಡುಗಡೆಯಾಗಿದೆ. ಭಾರತೀಯ ಹಲವು ಭಾಷೆಗಳಲ್ಲಿ ಈ ಸಿನಿಮಾ ಬಿಡುಗಡೆಯಾಗಿದೆ. ಮಿಶ್ರ ಪ್ರತಿಕ್ರಿಯೆಗಿಂತ ನೆಗೆಟಿವ್ ಪ್ರತಿಕ್ರಿಯೆಗಳೇ ಜಾಸ್ತಿ ಬರ್ತಾ ಇದೆ. ಕೆ ಜಿ ಎಫ್, ಕಾಂತಾರ, ಮಾರ್ಟಿನೋ ಈ ಸಿನಿಮಾಗಳೆಲ್ಲ ಛಾಯೆ ಇದರಲ್ಲಿ ಬಂದು ಹೋಗುತ್ತೆ ಅಂತ ಪ್ರೇಕ್ಷಕರು ಹೇಳ್ತಾ ಇದ್ದಾರೆ. ಪುಷ್ಪ ಒಂದು ಕೆ ಜಿ ಎಫ್ ಅನ್ನು ಹೋಲ್ತಿತ್ತು ಅನ್ನೋದು ಬಹುತೇಕ ಗೊತ್ತಿರುವ ವಿಷಯ. ಈಗ ಭಾಗ ಎರಡು ಕಾಂತಾರ ಮತ್ತು ಇತರ ಕನ್ನಡ ಸಿನಿಮಾಗಳ ಛಾಯೆ ಎದ್ದು ಕಾಣ್ತಾ ಇದೆ ಅಂತ ಪ್ರೇಕ್ಷಕರು ಹೇಳಿದ್ದಾರೆ. ಅದು ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿ ಇದೆ. ಇದು ಒಂದು ಕಡೆ ಆದರೆ ಸಿನಿಮಾ ಬಿಡುಗಡೆಯ ಕತೆ ಇನ್ನೊಂದು ರೀತಿಯಾಗಿದೆ. ಬಿಡುಗಡೆ ಗುರುವಾರ ಬಿಡುಗಡೆ ಆದರೆ ಬುಧವಾರ ರಾತ್ರಿ ಮಧ್ಯ ರಾತ್ರಿ ಒಂದು ಶೋ ಇದೆ ಅಂತ ಹೇಳಲಾಗ್ತಿತ್ತು. ಪೇಪರ್ಗಳಲ್ಲೆಲ್ಲ ಜಾಹೀರಾತನ್ನು ಕೊಟ್ಟಿದ್ದರು. ಈ ಶೋಗಳಿಗೆಲ್ಲ ಎರಡು ಸಾವಿರಕ್ಕಿಂತ ಹೆಚ್ಚು ಟಿಕೆಟ್ ಬೆಲೆ ಇತ್ತು ಅಂತ ಹೇಳ್ತಾ ಇದ್ರು. ಅದು ಕೂಡ ಕ್ಯಾನ್ಸಲ್ ಆಗಿದೆ. ಗುರುವಾರ ಬೆಳಗ್ಗೆ ಮೂರು ಗಂಟೆಗೆ ಇರಬೇಕಾದ ಶೋ ಕೂಡ ಕ್ಯಾನ್ಸಲ್ ಆಗಿದೆ. ಯಾಕಂದರೆ ಜಿಲ್ಲಾಧಿಕಾರಿಗೆ ನಿರ್ಮಾಪಕರ ಸಂಘ ದೂರು ಕೊಟ್ಟಿದೆ. ಎಲ್ಲ ಸಿನಿಮಾಗಳು ಬೆಳಿಗ್ಗೆ ಆರು ಗಂಟೆ ನಂತರ ಪ್ರದರ್ಶನ ಆಗಬೇಕು, ನಿಯಮ ಉಲ್ಲಂಘನೆ ಆಗಿದೆ ಅಂತ ಹೇಳಿ ಈ ಪ್ರದರ್ಶನ ಕೂಡ ಕ್ಯಾನ್ಸಲ್ ಆಗಿದೆ. ಅದರ ಜೊತೆ ಸುಮಾರು ನೂರಕ್ಕಿಂತ ಹೆಚ್ಚು ಪ್ರದರ್ಶನಗಳು ಏನು ಸ್ಥಗಿತಗೊಂಡಿದೆ. ಆ ಟಿಕೆಟ್ಗಳನ್ನು ಮುಂದಿನ ಪ್ರದರ್ಶನಕ್ಕೆ ಕೊಡಲಾಗುವುದು ಅಥವಾ ಹಣವನ್ನು ಹಿಂದಿರುಗಿಸಲಾಗುವುದು ಅಂತ ಹೇಳಲಾಗ್ತಾ ಇದೆ. ಅದು ಒಂದು ಕಾರಣ ಆದರೆ ಇನ್ನೊಂದು ಟಿಕೆಟ್ ಬೆಲೆ ಜಾಸ್ತಿ ಆಗಿದ್ದು ಕೂಡ ದೂರಿಗೆ ಕಾರಣ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಅದರ ಅದು ಬಿಟ್ಟು ಪ್ರದರ್ಶನ ಆದಲ್ಲಿ ಈ ರೀತಿಯ ಕಮೆಂಟ್ಗಳು ಬಂದಿವೆ. ಅಂದರೆ ನೆಗೆಟಿವ್ ಕಮೆಂಟ್ಗಳೇ ಜಾಸ್ತಿ ಬಂದಾಗಿದೆ. ಹಲವು ಸಿನಿಮಾ ಅಂದರೆ ಹಲವು ಕನ್ನಡ ಸಿನಿಮಾಗಳ ಛಾಯೆ ಇಲ್ಲಿ ಎದ್ದು ಕಾಣ್ತಾ ಇದೆ. ಹಾಗಾಗಿ ಕೆಲವರ ಅಭಿಪ್ರಾಯ ಕಾಂತಾರ, ಕೆ ಜಿ ಎಫ್, ಮಾರ್ಟಿನು ಚಿತ್ರಗಳ ಹೋಲಿಕೆ ಕಾಣ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ನೀವು ಸಿನಿಮಾ ನೋಡಿದರೆ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.